Hi hello friends, welcome back to my channel. ಇವತ್ತು ಸೂಪರ್ವಾಗಿರೋ ಒಂದು ಹಲಸಿನಕಾಯಿ ಸಾರು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಹಲಸಿನಕಾಯಿ ಕಾಯಾಗಿರಬೇಕಾದ್ರೆ ಈ ಥರ ಕಟ್ ಮಾಡಿಬಿಟ್ಟು ಸಿಪ್ಪೆನೂ ಒಳಗಡೆ ಇರೋ ಒಂದು ತಿರುಳನ್ನು ಕಟ್ ಮಾಡಿಬಿಟ್ಟು ಹೇಗೆ ಅದನ್ನು ಮಾಡೋದಂತ ಪ್ರೋಸೆಸ್ನ ನಿಮಗೆ ಹೇಳ್ಕೊಡ್ತೀನಿ. ಮೊದಲು ಹಲಸಿನಕಾಯಿನ ಈ ಥರ ಎರಡು ಭಾಗಗಳನ್ನಾಗಿ ಕಟ್ ಮಾಡ್ಕೊಬೇಕು. ಮತ್ತು ಈ ಥರ ಪೀಸ್ಗಳನ್ನೆಲ್ಲಾಗಿ ಮಾಡಿಟ್ಕೊಂಡು ನೋಡಿ, ಮಧ್ಯದಲ್ಲಿರೋ ಪೀಸ್ನ ಈ ಥರ ಕಟ್ ಮಾಡಬೇಕು. ಈಗ ಮಧ್ಯದಲ್ಲಿ ಗಟ್ಟಿಯಾಗಿರುತ್ತಲ್ಲ ಫ್ರೆಂಡ್ಸ್, ಆ ಪೀಸ್ನ ಕಟ್ ಮಾಡಿ ಎಸ್ದು ಬಿಡಬೇಕು. ಮೇಲಿರೋ ಸ್ಕಿನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಯೂಸ್ ಮಾಡಬೇಕು. ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಈ ಥರ ಎರಡು ಹೋಳಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲದನ್ನು ಕಟ್ ಮಾಡಿ ಇಟ್ಕೊತಾ ಇದ್ದಾರೆ. ಈಗ ಮಧ್ಯದಲ್ಲಿ ಗಟ್ಟಿ ಭಾಗ ಇರುತ್ತಲ್ಲ, ಅದನ್ನು ತೆಗೆದು ಬಿಡಬೇಕು. ಹೇಗೆ ತೆಗಿಯೋದು ಅಂದರೆ ಈ ಥರ ಪೀಸ್ ಪೀಸ್ ಮಾಡಿಬಿಟ್ಟು ಮೇಲಿರೋ ಸ್ಕಿನ್ನೆಲ್ಲ ತೆಗೆದುಬಿಡಿ. ಈ ಥರ ಮುಳ್ಳು ಮುಳ್ಳಿರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ಮಧ್ಯದಲ್ಲಿ ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ ಫ್ರೆಂಡ್ಸ್, ಅದೇನೋ ಯೂಸ್ ಮಾಡೋಂಗಿಲ್ಲ, ಅದನ್ನು ತೆಗೆದು ಬಿಡೋಣ. ಈ ಥರ ಮಧ್ಯಭಾಗದನ್ನು ತೆಗೆದುಬಿಟ್ಟು ಈ ನೋಡಿ ತರಕಾರಿ ಹೆಚ್ಚೋ ಥರ ಈ ಥರ ಹೆಚ್ಕೋಬೇಕು. ದಪ್ಪ ದಪ್ಪ ಪೀಸಾಗೂ ಹೆಚ್ಕೋಬೋದು, ಪಲ್ಯ ಮಾಡಿದರೆ ಬೇಕಾದ್ರೆ ಪಲ್ಯಕ್ಕೆ ಬೇಕಾದಂಗೆ ಚಿಕ್ಕ ಚಿಕ್ಕದಾಗಿ ಕೂಡ ಹೆಚ್ಕೋಬೋದು. ನಾನು ನಿಮಗೆ ಸಾರ ಹೇಗೆ ಮಾಡೋದು, ಸಾರನ್ನು ಮಳ್ಳೆ ಹುಳ್ಳಿಕಾಳು ಹಾಕಿ ಹೇಗೆ ಸಾರು ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈಗ ಎಲ್ಲದನ್ನು ನಾನು ಕಟ್ ಮಾಡಿ ನೀರಲ್ಲಿ ಹಾಕ್ಕೊತಾ ಇದ್ದೀನಿ. ಎರಡು ಸತಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ಆವಾಗ ಅದರಲ್ಲಿ ಇರೋ ಹಾಲಿನ ಅಂಶ ಎಲ್ಲ ನೀಟಾಗಿ ಬಂದುಬಿಡುತ್ತೆ ನೋಡಿ. ಈ ಥರ ಹೆಚ್ಚಬೇಕಾದ್ರೆ ಕೈಗೆ ತೆಂಗಿನೆಣ್ಣೆ ಸವರ್ಕೊಂಡು ಹೆಚ್ಕೊಳ್ಳಿ. ಯಾಕಂದರೆ ಇದರಲ್ಲಿ ಹಾಲಿನ ಅಂಶ ಇರೋದ್ರಿಂದ ಕೈಗೆಲ್ಲ ಹಾಲು ಅಂಟ್ಕೊಳ್ಳುತ್ತೆ. ಬೆಸ್ಟ್ ನೀವು ಹೆಚ್ಚಬೇಕಾದ್ರೆ ತೆಂಗಿನೆಣ್ಣೆ ಆದರೂ ಆಯಿತು, ಅಡುಗೆಗೆ ಹಾಕೋ ಎಣ್ಣೆನಾದರೂ ಆಯಿತು, ಕೈಗೆ ನೀವು ಅಪ್ಲೈ ಮಾಡ್ಕೊಬಿಟ್ಟು ಯಾವ ಚಾಕುದಲ್ಲಿ ನೀವು ಹೆಚ್ಚ್ತೀರೋ ಆ ಚಾಕು ಮೇಲೆ ಸ್ವಲ್ಪ ಸವರ್ಕೊಬೇಕು. ಈ ಥರ ನೋಡಿ ವೆಜಿಟೇಬಲ್ಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಗ್ರೇವಿ ಬರುತ್ತೆ. ಮಳ್ಳೆ ಹುಳ್ಳಿಕಾಳು ಮತ್ತು ಈ ಒಂದು ಹಲಸಿನಕಾಯಿನ ಹಾಕಿ ಮಾಡಿದ ಗ್ರೇವಿ ಘಮ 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 ಅಂತ ಚಿಕನ್ ಸಾರು ಥರ ಇರುತ್ತೆ ಫ್ರೆಂಡ್ಸ್. ಈ ಒಂದು ಚಿಕನ್ ನಾನ್ ವೆಜ್ ಥರ ಇರೋ ಒಂದು ಈ ಸಾರನ್ನ ನಾನು ಹೇಗೆ ಮಾಡೋದು, ವೆಜಿಟೇಬಲ್ಸ್ನ ಇಟ್ಕೊಂಡು ಈ ಥರ ಅಂತ ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಈ ಒಂದು ಸಾರನ್ನ ಹೇಗೆ ಮಾಡೋದು, ಟೇಸ್ಟಿಯಾಗಿ ಮಳ್ಳೆ ಹುಳ್ಳಿಕಾಳು ಹಾಕಿ ಹಲಸಿನಕಾಯಿ ಹಾಕಿ ಹೇಗೆ ಸಾರು ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ, ಹೇಗೆ ಮಾಡೋದು ಅಂತ ನೋಡೋಣ. ಸಿಂಪಲ್ ಮೆಥಡಲ್ಲಿ ಸೂಪರ್ ಟೇಸ್ಟಾಗಿ ಒಂದು ವೆಜಿಟೇಬಲ್ ಗ್ರೇವಿನ ನಾವು ಮನೇಲೇ ಮಾಡ್ಬೋದು. ಯಾವ ಥರ ಮಾಡೋದು ಅಂತ ಬನ್ನಿ ನೋಡೋಣ. ನೋಡಿ, ಈ ಥರ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಎರಡು ಸತಿ ವಾಶ್ ಮಾಡಬೇಕು. ನಾನು 2ರಿಂದ 3 ಸತಿ ವಾಶ್ ಮಾಡಿ ಹಾಲೆಲ್ಲ ಬಂದಿದೆ, ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಇದನ್ನು ಮಳ್ಳೆ ಹುಳ್ಳಿಕಾಳನ್ನ ಒಂದು ಅರ್ಧ ಗಂಟೆ ನೆನೆ ಹಾಕಿದ್ದೀನಿ. ಒಂದು 1/4 kg ಆಗೋಷ್ಟು. ಇದು ಮಸಾಲೆ ಏನೇನು ಬೇಕು ಅಂದರೆ ಕಾಯಿ ಪೀಸು, ಒಂದು 10 ಟೊಮೊಟೊ ಹಣ್ಣು ಚಿಕ್ಕ ಚಿಕ್ಕದು, ಮತ್ತು 2 ಈರುಳ್ಳಿ ಹಾಕಿ ರುಬ್ಕೊತಾ ಇದ್ದೀನಿ. ಯಾಕಂದರೆ ತರಕಾರಿ ಜಾಸ್ತಿ ಇರೋದ್ರಿಂದ ನಾನು ಅಷ್ಟು ಮಸಾಲೆ ತೊಗೊಂಡಿದ್ದೀನಿ. ನೀವು ಚಿಕ್ಕ ಹಲಸಿನಕಾಯಿ ಅಂದರೆ ಆ ಚಿಕ್ಕ ಹಲಸಿನಕಾಯಿ ತಕ್ಕಾಗೆ ಮಸಾಲೆ ತೊಗೊಳ್ಳಿ. ಜೀರಿಗೆ, ಚಕ್ಕೆ ಮತ್ತು ಜೀರಿಗೆ, ಚಕ್ಕೆ, ಮೆಣಸು, ಸೋಂಪು ಇವೆಲ್ಲ ಹಾಕಿ, ಗಸಗಸೆ ಇದನ್ನೆಲ್ಲ ಹಾಕಿ ರುಬ್ಕೋಬೇಕು. ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ರುಬ್ಕೋಬೇಕು, ನೈಸಾಗಿ ರುಬ್ಕೊಳ್ಳಿ. ಇವಾಗ ಇದನ್ನು ರುಬ್ಕೊತಾ ಇದ್ದೀನಿ ನಾನು. ನೋಡಿ, ರುಬ್ಬಿ ತಂದಿದ್ದೀನಿ, ನೈಸಾಗಿದೆ ನೋಡಿ. ಇದು ಒಂದು ಕಡೆ ಇರಲಿ. ಹೇಗೆ ಒಗ್ಗರಣೆ ಮಾಡೋದು ಅಂದರೆ ನೋಡಿ, ಸ್ಟವ್ ಮೇಲೆ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ನಲ್ಲಿ ತೆಗೆದಿಟ್ಕೊತಾ ಇದ್ದೀನಿ ನೋಡಿ. ಹಲಸಿನಕಾಯಿ ಫಸ್ಟ್ ಹಾಕ್ಕೊತಾ ಇದ್ದೀನಿ. ಹಲಸಿನಕಾಯಿ ಹಾಕಿದ ತಕ್ಷಣ ಮಳ್ಳೆ ಹುಳ್ಳಿಕಾಳನ್ನ ನಾನು ನೆನೆ ಹಾಕಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಒಟ್ಟಿಗೆ ಫಸ್ಟು 2 ವಿಸಿಲ್ ಬರ್ಸ್ಕೋಬೇಕು. ಮಳ್ಳೆ ಹುಳ್ಳಿಕಾಳನ್ನ ನೀಟಾಗಿ ತೊಳೆದ್ಬಿಟ್ಟು ಅದರಲ್ಲಿ ಕಲ್ಲೇನಾದರೂ ಇದ್ದರೆ ನೋಡಿ ಹಾಕಿ. ಯಾವತ್ತು ಮಳ್ಳೆ ಹುಳ್ಳಿಕಾಳು ಹಾಕಬೇಕಾದ್ರೆ ಹುಷಾರಾಗಿ ನೀಟಾಗಿ ಕ್ಲೀನ್ ಮಾಡಿ ಹಾಕಿ. ಇವಾಗ ಈ ಒಂದು ಹಲಸಿನಕಾಯಿ ಮಳ್ಳೆ ಹುಳ್ಳಿಕಾಯಿ ಎಷ್ಟು ಬೇಯಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು 2 ವಿಸಿಲ್ ಬೇಯಿಸೋಣ. 2ರಿಂದ 3 ವಿಸಿಲ್ ಹಾಕಿ ಬೇಯಿಸೋಣ. ನಾನಿಲ್ಲಿ 3 ವಿಸಿಲ್ ಬರ್ಸಿದ್ದೀನಿ. ಇದು ಹಲಸಿನಕಾಯಿ ತುಂಬ ಎಳೆದಾಗಿರೋದ್ರಿಂದ 3 ವಿಸಿಲ್ ಬರ್ಸಿದ್ದೀನಿ. ಮಳ್ಳೆ ಹುಳ್ಳಿಕಾಳು ಮತ್ತು ಹಲಸಿನಕಾಯಿನ ಈಗ ವಿಸಿಲ್ ಬರ್ಸಿ ಒಂದು ಕಡೆ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹೇಗೆ ಮಾಡೋದು ಅಂದರೆ ನೋಡಿ ಫ್ರೆಂಡ್ಸ್, ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಅದರಲ್ಲಿ ಎಣ್ಣೆ ಹಾಕ್ಕೊಳ್ಳೋಣ. ಅಡುಗೆಗೆ ಬಳಸುವ ಎಣ್ಣೆ ಹಾಕಿದರೆ ಸಾಕು. ಬೇರೆ ತೆಂಗಿನ ಎಣ್ಣೆ ಅವೆಲ್ಲ ಯೂಸ್ ಮಾಡಬಾರ್ದು. ಅಡುಗೆಗೆ ರಿಫೈನ್ಡ್ ಆಯಿಲ್ ನೀವು ಯೂಸ್ ಮಾಡ್ತೀರಲ್ಲ ಅದನ್ನೇ ಹಾಕಿ ಸಾಸಿವೆ ಹಾಕ್ಕೊಳ್ಳೋಣ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1.5 ಟೇಬಲ್ ಸ್ಪೂನ್ ಆದಷ್ಟು ಹಾಕ್ಕೊತಿದ್ದೀನಿ. ಇವಿಷ್ಟನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲಿ. ಈಗ 2 ಟೇಬಲ್ ಸ್ಪೂನ್ ಅಚ್ಕರದ ಪುಡಿ, 2 ಟೇಬಲ್ ಸ್ಪೂನ್ ಅಚ್ಕರದ ಪುಡಿ ಹಾಕಿದ ನಂತರ 2 ಟೇಬಲ್ ಸ್ಪೂನ್ ಧನಿಯಾ ಪೌಡರ್, 1/4 ಟೇಬಲ್ ಸ್ಪೂನ್ ಆದಷ್ಟು ಟರ್ಮರಿಕ್ ಪೌಡರ್ನ ಹಾಕ್ಕೊಬೇಕು. ಅರಿಶಿನ ಪೌಡರ್ ಹಾಕ್ಕೋಬೇಕು. ಟರ್ಮರಿಕ್ ಪೌಡರ್ ಹಾಕಿದ ನಂತರ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಮಸಾಲೆ ಎಲ್ಲ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರ್ಬೇವಿನ ಸೊಪ್ಪು ಎಲ್ಲನೂ ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಇದು ರೋಸ್ಟಾಗಿ ಬಂದ ನಂತರ ರುಬ್ಬಿಟ್ಟಿರೋ ಮಸಾಲಾನ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಒಂದು ರುಬ್ಬಿಟ್ಟಿರೋ ಮಸಾಲದಲ್ಲಿ ಏನು ಹಾಕಿದ್ದೀನಿ ಅಂದರೆ ಚಕ್ಕೆ, ಲವಂಗ, ಜೀರಿಗೆ, ಸೋಂಪು, ತೆಂಗಿನಕಾಯಿ, ಟೊಮೆಟೊ ಇವನ್ನೆಲ್ಲ ಹಾಕಿ ನಾನು ರುಬ್ಕೊಂಡಿರ್ತೀನಲ್ಲ ಮಸಾಲ, ಅದನ್ನು ಇದಕ್ಕೆ ಸೇರಿಸ್ಬಿಟ್ಟು ಹಸಿ ವಾಸನೆ ಹೋಗೋ ತನಕ ಎಣ್ಣೆಲ್ಲೇ ರೋಸ್ಟ್ ಮಾಡಬೇಕು. ನೋಡಿ, ಇದು ಹಸಿ ವಾಸನೆ ಹೋಗೋ ತನಕ ವೆಯ್ಟ್ ಮಾಡಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ಳಿ. ಮೊದಲೇ ನೀವು ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಇದರಲ್ಲಿ ನೋಡಿ ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕೋಕ್ಕೆ ಹೋಗಬೇಡಿ. ಮಸಾಲೆಯಲ್ಲಿ ಉಪ್ಪು ಹಿಡಿಬೇಕಲ್ಲ, ಅದಕ್ಕೋಸ್ಕರ ಈ ಮಸಾಲೆಯಲ್ಲೂ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಕಲರೆಲ್ಲ ಚೇಂಜ್ ಆಗಿ ಅರೋಮ ಎಲ್ಲ ಚೇಂಜ್ ಆಗುತ್ತೆ. ಆವಾಗ ನಾವು ಬೇಯಿಸಿಟ್ಟಿರೋ ಮಳ್ಳೆ ಹುಳ್ಳಿಕಾಳು, ಹಲಸಿನಕಾಯಿನ ನಾವು ಸೇರಿಸ್ಕೊಬೇಕು.
ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಸಾಲೆ ಎಲ್ಲ ಕೂಡಿ ಬರೋ ತನಕ ಒಂದು 10 ನಿಮಿಷ ಕುದ್ರೆ ರುಚಿಕರವಾದ ಹಲಸಿನಕಾಯಿ ಮಳ್ಳೆಹುಳ್ಳಿಕಾಳು ಸಾರು ರೆಡಿಯಾಗಿದೆ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಸರ್ವಿಂಗ್ ಬೌಲಲ್ಲಿ ನಾನು ಹಾಕ್ತಾಯಿದ್ದೀನಿ. ಎಷ್ಟು ಗ್ರೇವಿಯಾಗಿ ಟೇಸ್ಟಿಯಾಗಿ ಯಮ್ಮಿಯಾಗಿರುತ್ತೆ ಅಂದರೆ ಮುದ್ದೆ ಜೊತೆ, ಅನ್ನ ಜೊತೆಗೆ, ರೊಟ್ಟಿ ಜೊತೆಗೆಲ್ಲ ಸಖತ್ ಕಾಂಬಿನೇಷನು. ಈ ಒಂದು ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆಲ್ರೆಡಿ ನೋಡೋರಾಗಿದ್ದರೆ ಸಪೋರ್ಟ್ ಮಾಡಿ. ಹೊಸ್ದಾಗಿ ನೋಡೋರಾಗಿದ್ದರೆ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ದೆ ಹಾಗೆ ಇರಬೇಡಿ. ಈ ನನ್ನ ಒಂದು ನ್ಯೂ ಕಮ್ಮನ್ನ ಎಂಕರೇಜ್ ಮಾಡಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.